ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದ ಐದು ಹುಲಿಗಳ ಹತ್ಯೆ ಕೇಸ್ನಲ್ಲಿ ಮೂರು ಆರೋಪಿಗಳನ್ನ ಬಂಧಿಸಲಾಗಿದೆ. ಇನ್ನೊಂದು ಕಡೆಯಲ್ಲಿ ಅರಣ್ಯ ಇಲಾಖೆ ನಿರ್ಲಕ್ಷ್ಯದಿಂದಾಗಿ ಈ ಐದು ಹುಲಿಗಳ ಹತ್ಯೆ ಆಗಿರೋದಕ್ಕೂ ಕೂಡ ಸಾಕ್ಷ್ಯಗಳು ಸಿಗ್ತಾ ಇದ್ದಾವೆ. ಅರಣ್ಯ ವೀಕ್ಷಕರಿಗೆ ಆರು ತಿಂಗಳಿನಿಂದ ಸಂಬಳ ಕೊಟ್ಟಿರಲಿಲ್ಲ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಸಮಸ್ಯೆ ಬಗೆಹರಿಸಿರಲಿಲ್ಲ. ಅದಕ್ಕೆ ಕಾಡು ಕಾಯೋದು ಬಿಟ್ಟು ಪ್ರತಿಭಟನೆಗೆ ಹೋಗಿದ್ರು. ಅದೇ ಟೈಮಲ್ಲಿ ಹುಲಿಗಳಿಗೆ ವಿಷ ಹಾಕಿದ್ರು ಅನ್ನುವಂಥದ್ದು ಈಗ ರುಜುವಾಗ್ತಾ ರುಜುವಾತು ಆಗ್ತಾ ಇದೆ.
ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ವನ್ಯಧಾಮದ ಮೇಣ್ಯಂ ಅರಣ್ಯ ಪ್ರದೇಶದಲ್ಲಿ ಹೆಣ್ಣು ಹುಲಿ, ಮೂರು ಹೆಣ್ಣು ಹುಲಿ ಮರಿಗಳು, ಒಂದು ಗಂಡು ಹುಲಿ ಮರಿಯನ್ನ ಕೀಚಕರು ಕೊಂದು ಹಾಕಿದ್ರು. ಹುಲಿ ಕೊಂದವರು ಯಾರು ಅಂತ ಅರಣ್ಯಾಧಿಕಾರಿಗಳು ಊರೆಲ್ಲ ಹುಡುಕಾಡ್ತಾ ಇದ್ರೆ ಹಂತಕರು ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಇದ್ರು. ಅವರೇ ಈ ನಾಗರಾಜ, ಕೋನಪ್ಪ ಮತ್ತು ಮಾಧುರಾಜ. ಇವರೇ ನೋಡಿ ಹುಲಿ ಕೊಂದ ಹಂತಕರು.
ನಿಮ್ಮ ಹಸುಗಳಿದ್ದಾವೆ?
ಪಟಾಪಟಿ ನೀಲಿ ಲುಂಗಿನ ಕಟ್ಕೊಂಡು ಸ್ಟೈಲ್ ಆಗಿ ಅರಣ್ಯಾಧಿಕಾರಿಗಳ ಜೀಪಿನಿಂದ ಬರ್ತಾ ಇರುವಂತ ಇವನ ಹೆಸರು ನಾಗರಾಜ. ಬಿಳಿ ಪಂಚೆ ಬಿಳಿ ಶರ್ಟು ಹಾಕೊಂಡು ಅದರ ಮೇಲೆ ನೀಲಿ ಬಣ್ಣದ ಟವಲ್ ಅನ್ನ ಹಾಕೊಂಡಿರುವಂತ ಈ ವಯಸ್ಸಾದ ಕಡ್ಡಿ ಪೈಲ್ವಾನ್ ತರ ಇರುವಂತ ವ್ಯಕ್ತಿಯ ಹೆಸರು ಕೋನಪ್ಪ. ಇನ್ನು ಫೋಟೋದಲ್ಲಿ ಕಾಣ್ತಾ ಇರುವಂತ ಈತನ ಹೆಸರು ಮಾಧುರಾಜ. ಈ ಮೂವರೇ ಐದು ಹುಲಿಗಳಿಗೆ ವಿಷವನ್ನ ಹಾಕಿ ನರಳಿ ನರಳಿ ಸಾಯುವ ಹಾಗೆ ಮಾಡಿದ ಕಟುಕರು. ಐದು ಹುಲಿಗಳಿಗೆ ವಿಷವನ್ನ ಹಾಕಿ ಹತ್ಯೆಗೈದ ಹಂತಕರನ್ನ, ಹುಲಿ ಕೊಂದ ಕಟುಕರನ್ನ ಅರಣ್ಯ ಇಲಾಖೆಯವರು ಬಂಧಿಸಿದ್ದಾರೆ.
ನಿಮ್ಮ ಹಸುಗಳಿದ್ದಾವೆ?
ನಿನ್ನೆ ಅರಣ್ಯಾಧಿಕಾರಿಗಳು ಮೇಣ್ಯಂ ಅರಣ್ಯ ಪ್ರದೇಶದ ಸುತ್ತಲಿನ ಗ್ರಾಮದವರನ್ನ ಹುಲಿಗಳು ಸತ್ತು ಬಿದ್ದಿದ್ದಂತ ಜಾಗಕ್ಕೆ ಕರ್ಕೊಂಡು ಬಂದಿದ್ರು. ಹುಲಿಗಳು ತಿಂದು ಹಾಕಿದ್ದು ಹಸು ನಿಮ್ಮದೇನ ನೋಡ್ರಪ್ಪ ಅಂತ ಹೇಳಿದ್ರು. ಇದರಲ್ಲಿ ಆರೋಪಿ ನಾಗರಾಜ ಮತ್ತು ಕೋನಪ್ಪನೂ ಕೂಡ ಇದ್ರು. ಹಸು ಕಳೆಬರ ನೋಡಿ ಬರ್ತಿದ್ದಾಗ ಮಾಧ್ಯಮದವರು ನಾಗರಾಜು ಮತ್ತು ಕೋನಪ್ಪನನ್ನ ಪ್ರಶ್ನೆ ಮಾಡಿದಾಗ ಹಸು ನಮ್ದಲ್ಲ, ಯಾರದ್ದು ಅಂತ ಗೊತ್ತಿಲ್ಲ ಅನ್ನುವಂಥ ಡೈಲಾಗ್ ಬೇರೆ ಹೊಡೆದಿದ್ರು.
ನಿಮ್ಮ ಹಸುಗಳೇನಿವೆ?
ಇಲ್ಲ ಇಲ್ಲ, ನಮ್ದಿಲ್ಲ. ಯಾವುದು ಅಂತ ಗುರ್ತು ಹಿಡಿಯಕಂದ್ರೆ ಗುರ್ತು ಹಿಡಿಯೋಕೆ ಆಯ್ತಲ್ಲ, ನಮ್ದಿಲ್ಲ, ನಮ್ದಲ್ಲ, ಗೊತ್ತಾಗ್ತಾ ಇಲ್ಲ.
ಯಾರ್ದು ಸರ್? ನಿಮ್ದಲ್ವಾ? ಯಾರ್ದು ಅಂತಲೂ ಗೊತ್ತಾಗ್ತಿಲ್ಲ.
ಈಗ ನಮ್ಮಂತ ದನ ಮಡಗಿರೋರು ಬೇಕಾದಷ್ಟು ಜನ ಅವ್ರೆ. ಆಮೇಲೆ ಹೇಳುದು ಅವು ಕರ್ದ ನಾವು ಬಂದು ಬರಬೇಕು, ಮರ್ಯಾದೆ ಕೊಟ್ಟು.
ನಿನ್ನೆ ಅರಣ್ಯಾಧಿಕಾರಿಗಳ ಮುಂದೆ ಹಸು ನಮ್ದಲ್ಲ ಅಂತ ಡೈಲಾಗ್ ಹೊಡೆದಿದ್ದಂತ ಈ ಕೋನಪ್ಪನೇ ಹುಲಿಗಳು ಬೇಟೆಯಾಡಿದ್ದಂತ ಹಸುವಿನ ಮಾಲೀಕ. ಜೂನ್ ಇಪ್ಪತ್ಮೂರಕ್ಕೆ ಕೋನಪ್ಪ ಅರಣ್ಯದಲ್ಲಿ ಹಸುವನ್ನ ಮೇಯಿಸ್ಲಿಕ್ಕೆ ಬಿಟ್ಟಿದ್ದ. ಆಗ ಐದು ಹುಲಿಗಳು ಹಸುವನ್ನ ಬೇಟೆಯಾಡಿ ಅರ್ಧಂಬರ್ಧ ತಿಂದು ಹಾಕಿದ್ವು. ಹಸು ಹುಡ್ಕೊಂಡು ಕಾಡಿಗೆ ಬಂದಿದ್ದಂತ ಈ ಕೋನಪ್ಪ ಹಸು ಸತ್ತು ಬಿದ್ದಿದ್ದನ್ನ ನೋಡಿ ಸಿಟ್ಟಾಗಿದ್ದ. ಆಮೇಲೆ ಮಾಧುರಾಜ ಮತ್ತು ಈ ನಾಗರಾಜನಿಗೆ ಫೋನ್ ಮಾಡಿ ಹಸು ಸತ್ತ ವಿಷಯ ಹೇಳಿದ್ರು. ಇದರಿಂದ ಸಿಟ್ಟಿಗೆದ್ದಿದ್ದಂತ ಮಾಧುರಾಜ ಮತ್ತು ನಾಗರಾಜ ನಮ್ಮ ಹಸುಗಳನ್ನ ಹುಲಿಗಳು ಬೇಟೆಯಾಡ್ಬಿಟ್ರೆ ಕಷ್ಟ ಅಂತ ಬರ್ತಾನೆ ಕ್ರಿಮಿನಾಶಕ ವಿಷವನ್ನ ತಂದಿದ್ರು. ಹುಲಿಗಳು ವಾಪಸ್ ಬರ್ತಾವೆ ಅಂತ ಗೊತ್ತಿದ್ರಿಂದ ಹಸುವಿನ ಕಳೆ ಬರಹದ ಮೇಲೆ ವಿಷ ಹಾಕಿ ಹೊರಟು ಹೋಗಿದ್ರು. ಆಮೇಲೆ ವಿಷಪೂರಿತ ಹಸು ಮಾಂಸ ತಿಂದು ಐದು ಹುಲಿಗಳು ಸಾವನ್ನಪ್ಪಿದ್ವು.
ಯಾವಾಗ ಹುಲಿಗಳ ಸಾವಿನ ವಿಷಯ ಮಾಧ್ಯಮಗಳಲ್ಲಿ ದೊಡ್ಡದಾಯ್ತು, ಅಕ್ಕಪಕ್ಕದ ಗ್ರಾಮದ ದನ ಕಾಯೋರನ್ನೆಲ್ಲ ಕರ್ಕೊಂಡು ಬಂದು ಹಸು ಯಾರದ್ದು ಅಂತ ತನಿಖೆ ಶುರು ಮಾಡಿದ್ರು. ಆಗ ನಾಗರಾಜ ಮತ್ತು ಕೋನಪ್ಪನು ಕೂಡ ಇದ್ರು. ಆದ್ರೆ ಮಾಧುರಾಜ ಓಡಿ ಹೋಗಿದ್ದ. ಮಗನ ರಕ್ಷಣೆಗೆ ಅಪ್ಪ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದ. ಬಂಧಿತ ಶಿವಣ್ಣ ರಿಲೀಸ್, ಶಿವಣ್ಣ ಮಗ ಮಾದ ಅರೆಸ್ಟ್. ಐದು ಹುಲಿಗಳಿಗೆ ವಿಷ ಹಾಕಿದ್ದು ನಿನ್ನೆಯೇ ಸಾಬೀತಾಗಿತ್ತು. ಆದ್ರೆ ಯಾರು ವಿಷ ಹಾಕಿದ್ರು ಅಂತ ಹುಡುಕಾಡ್ತಿದ್ದಾಗ ಮಾದ ಅಲಿಯಾಸ್ ಮಾದುರಾಜ ನಾಪತ್ತೆ ಆಗಿದ್ದ. ಆಗ ಅರಣ್ಯಾಧಿಕಾರಿಗಳು ಮಾದನ ಬೆನ್ನತ್ತಿದಾಗ ಅಪ್ಪ ಶಿವಣ್ಣ ಸಿಕ್ಕಿಬಿದ್ದಿದ್ದ. ಮಗನನ್ನ ಹೇಗಾದ್ರೂ ಮಾಡಿ ಹುಲಿಗಳ ಹತ್ಯೆ ಕೇಸ್ನಲ್ಲಿ ಬಚಾವ್ ಮಾಡೋಕೆ ರೆಡಿಯಾಗಿದ್ರು. ನಾನೇ ಐದು ಹುಲಿಗಳಿಗೂ ಕೂಡ ವಿಷ ಹಾಕಿದ್ದು ಅಂತನೂ ಕೂಡ ಶಿವಣ್ಣ ಹೇಳಿಕೆ ಕೊಟ್ಟಿದ್ದ. ಆದ್ರೆ ಮೊಬೈಲ್ ಟವರ್ ಲೊಕೇಶನ್ನಲ್ಲಿ ಕೋನಪ್ಪ ನಾಗರಾಜನ ಚಲನ ವಲನ ಪತ್ತೆ ಆಗಿತ್ತು. ಕೊನೆಗೆ ಸೂಕ್ಷ್ಮವಾಗಿ ವಿಚಾರಣೆ ಮಾಡಿದಾಗ ಶಿವಣ್ಣ ಅಪರಾಧಿ ಅಂತ ಗೊತ್ತಾಗಿ ಬಿಟ್ಟು ಕಳುಹಿಸಿದ್ರು. ತಲೆಮರೆಸ್ಕೊಂಡಿದ್ದಂತ ಮಾದ ಅಲಿಯಾಸ್ ಮಾದುರಾಜನನ್ನ ಕೊಳ್ಳೇಗಾಲ ಡಿವೈಎಸ್ಪಿ ಧರ್ಮೇಂದ್ರ ಅವರ ಟೀಮ್ ಕೊಪ್ಪ ಗ್ರಾಮದಲ್ಲಿ ಬಂಧಿಸಿದ್ರು. ಐದು ಹುಲಿಗಳಿಗೆ ವಿಷ, ಅರಣ್ಯಾಧಿಕಾರಿಗಳದ್ದೇ ನಿರ್ಲಕ್ಷ್ಯ. ಮಲೆಮಹದೇಶ್ವರ ವನ್ಯಧಾಮದ ಮೀಣ್ಯಂ ಅರಣ್ಯ ಪ್ರದೇಶದಲ್ಲಿ ಐದು ಹುಲಿಗಳನ್ನ ಹತ್ಯೆ ಮಾಡಿದ್ದು ಘನಘೋರ ಅಪರಾಧ. ತನಿಖೆ ಆದ್ಮೇಲೆ ಹಂತಕರಿಗೆ ನ್ಯಾಯಾಲಯ ಕಾನೂನು ಪ್ರಕಾರ ಶಿಕ್ಷೆ ಕೊಡುತ್ತೆ. ಆದರೆ ರೈತರು ಕಾಡಿನ ಒಳಗಡೆ ಬಂದು ಹುಲಿಗಳಿಗೆ ವಿಷವಿಕ್ಕುವಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದು ಅರಣ್ಯಾಧಿಕಾರಿಗಳು, ಅರಣ್ಯ ಸಚಿವರು ಮತ್ತು ರಾಜ್ಯ ಸರ್ಕಾರ. ಸರ್ಕಾರ, ಅರಣ್ಯ ಸಚಿವರು, ಅಧಿಕಾರಿಗಳೇ ನೇರ ಹೊಣೆ ಅನ್ನೋದಕ್ಕೆ ಸಾಕ್ಷಿ ಅರಣ್ಯ ವೀಕ್ಷಕರ ಈ ಹೇಳಿಕೆ.
ಹೋದ ವರ್ಷದ್ದು ಫೆಬ್ರವರಿ ಮತ್ತು ಮಾರ್ಚ್ದು ಆಗ್ಬೇಕು ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು. ಮತ್ತು ಈ ವರ್ಷದ್ದು ಮಾರ್ಚಿಂದ ಇಲ್ಲಿವರೆಗೂ ಆಗಿಲ್ಲ. ನಾಲ್ಕು ಇದು ನಾಲ್ಕು ತಿಂಗಳು, ಹಳೇದು ಎರಡು ತಿಂಗಳು, ಟೋಟಲ್ ಆರು ತಿಂಗಳು ಸಂಬಳ ಆಗ್ಬೇಕು ಸರ್. ಹಂಗೆ ಪಿ ಎಫ್ ಮೆಸೇಜ್ ಬರ್ತಾ ಇಲ್ಲ, ಕ್ಯಾಂಪ್ಗಳಲ್ಲಿ ಕರೆಂಟ್ ಇಲ್ಲ, ಕರೆಕ್ಟಾಗಿ ನೀರಿನ ವ್ಯವಸ್ಥೆ ಇಲ್ಲ. ಎರಡೆರಡು ಸಾವಿರ ಹೊಸ್ದಾಗಿ ಹಾಕಿದಾರಂತೆ, ಅದು ಯಾವುದೂ ಬರ್ತಾ ಇಲ್ಲ ಏಳನೇ ತಿಂಗಳಿಂದ.
ಏಳನೇ ತಿಂಗಳಿಂದ ಏಳನೇ ತಿಂಗಳಿಂದ ಹೋದ್ನೇ ವರ್ಷ.
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ. ಸರ್ಕಾರದ ನಿರ್ಲಕ್ಷ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಈ ಬಡಪಾಯಿ ಬೇರೆ ಯಾರೂ ಅಲ್ಲ, ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯ ಗುತ್ತಿಗೆ ನೌಕರರು. ಇವರ ಕೆಲಸ ಕಾಡು ಕಾಯೋದು. ಸರ್ಕಾರ ಇವರಿಗೆ ಅರಣ್ಯ ವೀಕ್ಷಕರು ಅನ್ನುವಂಥ ಹೆಸರನ್ನ ಕೊಟ್ಟಿದ್ಯೋ ಹೊರತು ಇವರ ಕಷ್ಟ ಕೇಳೋಕೆ ಹೋಗ್ಲಿಲ್ಲ. ಯಾಕಂದ್ರೆ ಆರು ತಿಂಗಳಿನಿಂದ ಸಂಬಳ ಕೊಟ್ಟಿಲ್ಲ, ವಾಸವಿರುವಂತ ಜಾಗಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ ಅಂತ ಹಿರಿಯ ಅರಣ್ಯಾಧಿಕಾರಿಗಳ ಹತ್ರ ಗೋಳಾಡಿದ್ರು. ಯಾವೊಬ್ಬ ಅಧಿಕಾರಿನೂ ಕೂಡ ಇವರ ಕಷ್ಟ ಕೇಳೋಕೆ ಹೋಗ್ಲಿಲ್ಲ. ಅದಕ್ಕೆ ಈ ಅರಣ್ಯ ವೀಕ್ಷಕರೆಲ್ಲ ಜೂನ್ ಇಪ್ಪತ್ಮೂರು ಸೋಮವಾರ ಕೆಲಸಕ್ಕೆ ಹೋಗದೆ ಕೊಳ್ಳೇಗಾಲದ ಅರಣ್ಯಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅದೇ ಜೂನ್ ಇಪ್ಪತ್ಮೂರರಂದೇ ಐದು ಹುಲಿಗಳಿಗೆ ಕೋನಪ್ಪ, ನಾಗರಾಜ ಮತ್ತು ಮಾಧುರಾಜ ವಿಷವನ್ನ ಹಾಕಿದ್ರು. ಈಗ ಕಾಡ್ತಾ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಐದು ಹುಲಿಗಳ ಸಾವಿಗೆ ಯಾರು ಹೊಣೆ ಅಂತ.
ಅರಣ್ಯ ವೀಕ್ಷಕರಿಗೆ ಆರು ತಿಂಗಳಿನಿಂದ ಸಂಬಳ ಯಾಕೆ ಕೊಟ್ಟಿಲ್ಲ? ಸಂಬಳಕ್ಕಾಗಿ ಪ್ರತಿಭಟನೆ ಮಾಡಿದ್ರೂ ಯಾಕೆ ಕಷ್ಟ ಕೇಳಲಿಲ್ಲ? ವಾಚರ್ಗಳು ಇದ್ದಿದ್ರೆ ರೈತರು ಹಸುಗಳನ್ನ ಕಾಡಿಗೆ ಬಿಡ್ತಾ ಇದ್ರ? ಹಸು ಕಾಡಿಗೆ ಹೋಗ್ತಿರ್ಲಿಲ್ಲ, ಐದು ಹುಲಿಗಳು ಹತ್ಯೆ ಆಗ್ತಿರ್ಲಿಲ್ಲ ಅಲ್ವಾ? ವಾಚರ್ಸ್ ಇದ್ದಿದ್ರೆ ಹುಲಿಯ ಹಸು ಬೇಟೆ ಗೊತ್ತಾಗ್ತಿತ್ತು ಅಲ್ವಾ? ಅರಣ್ಯ ವೀಕ್ಷಕರ ಕಷ್ಟ ಕೇಳದ ಅರಣ್ಯಾಧಿಕಾರಿಗಳದ್ದು ನಿರ್ಲಕ್ಷ್ಯ ಇದೆಯಲ್ವಾ? ವಾಚರ್ಸ್ಗೆ ಸಂಬಳ ಕೊಡದ ಅರಣ್ಯ ಇಲಾಖೆ ಹೊಣೆಯಾಗಬೇಕಲ್ಲವೇ? ಸಿಬ್ಬಂದಿ ಸಂಬಳ ನಿರ್ವಹಣೆಯಲ್ಲಿ ಇಲಾಖೆ ಎಡವಿದ್ದಲ್ಲಿ? ಎಲ್ಲ ಗೊತ್ತಿದ್ರೂ ಸುಮ್ಮನಿದ್ರ ಅರಣ್ಯ ಸಚಿವರು? ಐದು ಹುಲಿಗಳ ಘನಘೋರ ಕೊಲೆಗೆ ಅಂತಿಮವಾಗಿ ಹೊಣೆಗಾರರು ಯಾರು? ಇದಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹತ್ರನೂ ಕೂಡ ಉತ್ತರವಿಲ್ಲ. ಯಾವೊಬ್ಬ ಅಧಿಕಾರಿಯನ್ನು ಇದುವರೆಗೂ ಸರ್ಕಾರನೂ ಕೂಡ ಹೊಣೆ ಮಾಡಿಲ್ಲ. ಕೇಳಿದ್ರೆ ತನಿಖೆ ಆಗ್ತಾ ಇದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂತ ರೆಡಿಮೇಡ್ ಉತ್ತರ ಕೊಡ್ತಾರೆ.
ಡಿಲೇ ಮಾಡಿ ಪ್ರೆಷರ್ ಟ್ಯಾಕ್ಟಿಕ್ಸ್ ತರ್ತಾರೆ ನಮ್ಮ ಮೇಲೆ, ಇವರು ಇದು ಮಾಡೋ ಥರ ಆ ಥರ ಅದೆಲ್ಲ ಇದೆ. ಆದರೆ ನಾವು ನಮ್ಮ ಅವರು ಅವರು ಯೋಗಕ್ಷೇಮ ಮೊದಲು ನಮಗೆ, ಅವರಿಲ್ಲ ಅಂದರೆ ನಮಗೆ ರಕ್ಷಣೆ ಆಗೋದಿಲ್ಲ.
ಇನ್ನು ಐದು ಹುಲಿಗಳ ಸಾವಿನ ತನಿಖೆಗೆ ಮೂರು ದಿನದಲ್ಲಿ ಮೂವರು ಅಧಿಕಾರಿಗಳನ್ನ ಸರ್ಕಾರ ಬದಲಾವಣೆ ಮಾಡಿದೆ. ತನಿಖಾ ತಂಡದ ಮುಖ್ಯಸ್ಥರಾಗಿ ಪಿಸಿಸಿಎಫ್ ರವಿ ಬದಲಾಗಿ ಎಪಿಸಿಸಿಎಫ್ ಕುಮಾರ್ ಪುಷ್ಕರ್ ಅವರನ್ನ ನೇಮಕ ಮಾಡಲಾಗಿದೆ. ಚಾಮರಾಜನಗರ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹಿರಾಲಾಲ್, ಎಪಿಸಿಸಿಎಫ್ ಶ್ರೀನಿವಾಸುಲು, ಎನ್ಟಿಸಿಎ ಪ್ರತಿನಿಧಿ ಮಲ್ಲೇಶಪ್ಪ, ಮೈಸೂರು ಮೃಗಾಲಯದ ಪಶುವೈದ್ಯಾಧಿಕಾರಿ ಶಶಿಧರ್, ವನ್ಯಜೀವಿ ತಜ್ಞ ಡಾಕ್ಟರ್ ಸಂಜಯ್ ಗುಬ್ಬಿ ತನಿಖಾ ತಂಡದಲ್ಲಿದ್ದಾರೆ. ಈಗಾಗಲೇ ಹಂತಕರು ಸಿಕ್ಕಿದ್ದು ಇನ್ಯಾವ ತನಿಖೆ ನಡೆಸ್ತಾರೋ ಗೊತ್ತಿಲ್ಲ. ಈ ಮಧ್ಯೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವು ವಿಚಾರವನ್ನ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ.
ये अ, मैंने उसकी इंटरिम रिपोर्ट मंगाई है और अ, मेरे को इंटरिम रिपोर्ट आ भी गई है।
ಕೇಂದ್ರ ಅರಣ್ಯ ಸಚಿವ ಭೂಪೇಂದ್ರ ಯಾದವ್ ಪ್ರಕರಣದ ಕುರಿತು ಈಗಷ್ಟೇ ಮಧ್ಯಂತರ ವರದಿ ಬಂದಿದೆ. ಅಂತಾರಾಜ್ಯ ಗಡಿಯಲ್ಲಿ ಹುಲಿಗಳ ಸಾವಾಗಿದ್ದು ಮಧ್ಯಂತರ ವರದಿ ಪರಿಶೀಲಿಸಿ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ರು.
ये अ, मैंने उसकी इंटरिम रिपोर्ट मंगाई है और अ, मेरे को इंटरिम रिपोर्ट आ भी गई है। हम उसकी पूरी समीक्षा कर रहे हैं।
ಏನೇ ಆಗ್ಲಿ, ರೈತರು ಹಸುಗಳನ್ನ ಕಾಡಿಗೆ ಬಿಡೋದು ಅಪರಾಧ. ಹಸುವನ್ನ ಬೇಟೆಯಾಡಿದ ಹುಲಿಗಳನ್ನ ವಿಷ ಹಾಕಿ ಕೊಂದಿದ್ದು ಅಪರಾಧನೇ. ಅಪರಾಧ ಸಾಬೀತಾದ್ರೆ ಕೋನಪ್ಪ, ನಾಗರಾಜ, ಮಾಧುರಾಜನಿಗೆ ಏಳು ವರ್ಷದವರೆಗೂ ಜೈಲು ಶಿಕ್ಷೆ ಆಗೋದು ಗ್ಯಾರಂಟಿ. ಆದ್ರೆ ಹೊಣೆಗೇಡಿತನ ತೋರಿದ, ನಿರ್ಲಕ್ಷ್ಯ ಮಾಡಿದ ಅರಣ್ಯಾಧಿಕಾರಿಗಳಿಗೆ ಯಾವ ಶಿಕ್ಷೆ ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ. S M Nandish, news eighteen, Chamarajanagar.